ಸೊ ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ ಸ್ನೇಹಿತರೆ, ಈ ಬಾರಿ CISF ಜೊತೆಗೆ BSF ಎರಡರಲ್ಲೂ ಕೂಡ ಸೊ ಭರ್ಜರಿಯಾದಂಥ ಹುದ್ದೆಗಳ ವೇಕೆನ್ಸಿಗಳು ಕಾಲ್ಫಾರ್ಮ್ ಆಗ್ತವೆ. ಓಕೆ, ಸೊ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಸೊ ಎಷ್ಟು ಹುದ್ದೆಗಳಿದಾವೆ, ಸೊ ಎಷ್ಟು ಏನು ಯಾವ ರೀತಿ ರಿಕ್ರೂಟ್ಮೆಂಟ್ ಆಗುತ್ತೆ, ಸೊ 10th ಮೇಲೆ 12th ಮೇಲೆ, ಸೊ ಡೀಟೇಲಾಗಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಯಾರು ಜಾಯ್ನ್ ಇಲ್ಲ, ಡಿಸ್ಕ್ರಿಪ್ಷನ್ದ ಲಿಂಕ್ ಜಾಯ್ನ್ ಆಗಿರಿ. ನಾನು ಏನಿದ್ರು ನೋಟಿಸ್ ಹೇಳ್ತೀನಿ. ಸೊ ಪ್ರತಿಯೊಂದು ನೋಟಿಸಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ. ಸೊ ಈಗಲೇ ಜಾಯ್ನ್ ಆಗಿರೋ ಮೇಲೆ ಸಿಗ್ತದೆ, ಆಫೀಸಲ್ಲಿ ಆಗಿರುವಂಥದ್ದು. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಈ ಒಂದು CISF ಮತ್ತು BSF ಏನು ರಿಕ್ರೂಟ್ಮೆಂಟ್ ಆಗುತ್ತವೆ, ಸೊ ಇದರಲ್ಲಿ ಸೇಮ್ ಸಿಲೆಬಸ್ ಐತಿ SSC GD. Okay, ನೀವು SSC GD ಓದ್ತಾ ಇದ್ರೆ ಇದಕ್ಕೂ ಅಪ್ಲೈ ಮಾಡ್ಬೋದು. ಸೇಮ್ ಸಿಲೆಬಸ್ ಐತಿ, ಸೇಮ್ ಪ್ರೊಸೆಸ್ ಎಲ್ಲ ಐತಿ. ಓಕೆ, ಸೊ ಈಗ ನಿಮಗೆ ಸ್ಕ್ರೀನ್ ತೋರಿಸ್ತಾ ಇರುವಂಥ ಈ ಒಂದು ಬುಕ್ಕನ್ನು ತಗೋಬೋದು, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರುತ್ತೆ ಅಂತ ಹೇಳ್ತಾ. ಸೊ ಕನ್ನಡದಲ್ಲಿರ್ತದೆ, ಕನ್ನಡಿಗರ ವಿಶೇಷವಾಗಿ ಮಾಡಿರುವಂಥದ್ದು most important repeated expected questions ಅದಾವ. ಸೊ ನೀವು ತಗೋಬೋದು. SSC GD ಅಷ್ಟೇ ಅಲ್ಲ, CISF helpful ಆಗುತ್ತೆ, BSF helpful ಆಗುತ್ತೆ. SSC GD 2020 ಅಂದರೆ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಯಾರೆಲ್ಲ ಪ್ರಿಪರೇಷನ್ ಮಾಡ್ತೀರಿ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಈ ಒಂದು ಬುಕ್. ಸರ್ ಹೆಂಗೆ ತೊಗೊಳ್ಳೋದಂದ್ರೆ ಸೊ ನೋಡ್ರಿ, ಸ್ಕ್ರೀನ್ ಕಾಂತರು ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಯಾರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬ್ಯಾಡ್ ಅಂದರೆ ಬಿಡ್ಬೋದು. ಓಕೆ, ಸೊ ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಡಿಸ್ಕ್ರಿಪ್ಷನ್ ಲಿಂಕ್ ಐತೆ, ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ, ಅಡ್ಮಿನ್ ಮೆಸೇಜ್ ಮಾಡಿರಿ, ಸರ್ ನಾನು ಎಕ್ಸಾಮ್ ಪ್ರಿಪರೇಷನ್ ಮಾಡ್ತೀನಿ ಹೆಂಗೆ ಮಾಡೋಕೆ, ಸೊ ಏನೇ ಡೌಟ್ ಇದ್ರೂ ಕೂಡ ನೀವು ಕೇಳ್ಬೋದು. ಓಕೆ ಸ್ನೇಹಿತರೆ ನೋಡ್ರಿ, ಈ ಬಾರಿ ಹೊಸ ಹೊಸ ಎರಡು ಬೆಟಾಲಿಯನ್ಗಳನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ ನಮ್ಮ. ಓಕೆ, ಸೊ ಎರಡೆರಡು ಹೊಸ ಬೆಟಾಲಿಯನ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಬೇಕು ವೇಕೆನ್ಸಿಗಳು. ಜೊತೆಗೆ ಪ್ರತಿ ವರ್ಷ ಎಷ್ಟು ಕಾಲ್ಫಾರ್ಮ್ ಆಗುತ್ತೋ ಅದ್ರ ತಕ್ಕಂತೆ ಅವು ಎರಡು ಕೂಡಿನೇ ನಿಮಗೆ 40,000ಕ್ಕೂ ಹೆಚ್ಚು ವೇಕೆನ್ಸಿಗಳು ಈ ಬಾರಿ ಸಿಗ್ತಾವೆ. ಬಟ್ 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 40,000 ಒಮ್ಮೆ ರಿಕ್ರೂಟ್ಮೆಂಟ್ ಮಾಡಲ್ಲ, ಒಂದೊಂದಾಗಿ ರಿಕ್ರೂಟ್ ಮಾಡ್ತಾರೆ. ಸೊ ಅದು ಕೂಡ ನಿಮ್ಗೆ ಹೇಳ್ತೀನಿ ನೋಡ್ರಿ. ಓಕೆ ಓಕೆ ಸ್ನೇಹಿತರೆ, BSF ಆಮೇಲೆ ಮಾತಾಡೋಣ. ಸೊ ಅದಕ್ಕೆ ಮುಂಚೆ CISF ಹೇಳ್ತೀನಿ. ಸೊ ನೋಡ್ರಿ, ನಿಮ್ಮ ಸ್ಕ್ರೀನ್ ಕಾಂತರ ಈ ಒಂದು ನೋಟಿಸ್ ಕೂಡ ನೋಡ್ಬೋದು. ಇದು ಪೇಪರ್ ಕಟಿಂಗ್ ಐತೆ, ಬಟ್ ಇದು ಆಫೀಸಲ್ಲಿ ಆಗಿರುವಂಥದ್ದು. ಸೊ 14,000ಕ್ಕೂ ಹೆಚ್ಚು ಪ್ರತಿ ವರ್ಷ. ಈಗ ನೋಡ್ರಿ, ಪ್ರತಿ ವರ್ಷ ನಿಮಗೆ ಎಷ್ಟು ಕರೀತಾರೆ ರಿಕ್ರೂಟ್ಮೆಂಟ್ ಒಳಗೆ? ಮಿನಿಮಮ್ 1500ರಿಂದ 2000 ತನಕ ಕರೀತಾರೆ. ಪ್ರತಿ ವರ್ಷ ನಿಮಗೆ ಎಷ್ಟು ಕಾಲ್ಫಾರ್ಮ್ ಮಾಡ್ತಾರೆ? ಪ್ರತಿ ವರ್ಷ CISF ಒಳಗಡೆ ಸಪ್ರೇಟ್ CISF, SSC GD ಬೇರೆ, CISF ಬೇರೆ, SSC GD CISF ಬೇರೆ, CISF separate call form ಮಾಡೋದು ಬೇರೆ. ಓಕೆ, ಇದು ಕ್ಲಿಯರ್ ಆಗಿರಲಿ. ಸೊ CISF ಒಳಗಡೆ ಪ್ರತಿ ವರ್ಷ ನಿಮಗೆ ನಾರ್ಮಲ್ ಆಗಿನೇ 1500ರಿಂದ 2000 ವೇಕೆನ್ಸಿಗಳು ಕಾಲ್ಫಾರ್ಮ್ ಮಾಡ್ತಾರೆ. ಎಷ್ಟು? 1500ರಿಂದ 2000ವರೆಗೂ ಕಾಲ್ಫಾರ್ಮ್ ಮಾಡ್ತಾರೆ. ಬಟ್ ಈ ಬಾರಿ ಇಲ್ಲಿ ಸ್ಕ್ರೀನ್ ತೋರಿಸ್ತದೆ ನೋಡ್ರಿ, ಹೊಸ ಬೆಟಾಲಿಯನ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ 14,000 ವೇಕೆನ್ಸಿಗಳು ತಗೋತಾರೆ. ಜೊತೆಗೆ ಈ 2,000 ಅಂತಂದರೆ ಸೊ 15,000 ಅಂದರೆ 16,000 ಆಗುತ್ತೆ. 16,000 ಬಿಟ್ರಿ, ಮಿನಿಮಮ್ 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 ಅಂದರೆ 15,000 ವೇಕೆನ್ಸಿಗಳು ನಿಮಗೆ ಕಾಲ್ಫಾರ್ಮ್ ಆಗ್ತಾವೆ ಈ ಬಾರಿ. ಭೈ ಇಷ್ಟು ಕ್ಲಿಯರ್ ಆಯ್ತಾ? ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಿ. ಓಕೆ, ಸೊ 2024ರಲ್ಲಿ 13,230 ಜನ ರಿಟೈರ್ಮೆಂಟ್ ಆಗಿದ್ದಾರೆ. ಸೊ ಎಲ್ಲ ಸೇರಿ ನಿಮಗೆ 2025ರೊಳಗೆ 24,000ಕ್ಕೂ ಹೆಚ್ಚು ವೇಕೆನ್ಸಿಗಳು ಕೊಟ್ಟಿದ್ದಾರೆ. ಬಟ್ ಅಷ್ಟೇನಾಗಲ್ಲ, ಬಟ್ 15,000 ನಂತರ ಮಿನಿಮಮ್ ಆಗ್ತಾವೆ ಕಾಲ್ಫಾರ್ಮು. ಸೊ ಈ ಬಾರಿ ಪ್ರಿಪ್ರೇಷನ್ ಮಾಡಿರಿ. ಓಕೆ, ಸೊ ಟೋಟಲ್ ನಿಮಗೆ 70,000 ವೇಕೆನ್ಸಿಗಳು ಖಾಲಿ ಇದ್ದಾವೆ CISF ಒಳಗಡೆ. ಬರೀ CISF ಒಳಗಡೆ 70,000ಕ್ಕೂ ಹೆಚ್ಚು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಓಕೆ, 2024ರಲ್ಲಿ 1.62% ಇತ್ತು. 2025, ಓಕೆ. ಸೊ ಟೋಟಲ್ ನಿಮಗೆ 2029. ಸೊ ಅದೆಲ್ಲ ಬಿಟ್ಟರೆ ಮುಂದಿನ ಪ್ಲ್ಯಾನ್ ಇದೆ. ಸೊ ಈಗಿನ ನೋಡೋಣ. ಓಕೆ, ಸೊ ನಿಮ್ಗೆ ಮಿನಿಮಮ್ 15,000 ವೇಕೆನ್ಸಿಗಳು ಸಿಗ್ತಾವೆ. ಸೊ ಇವಾಗ ಇದ್ರ ಕ್ವಾಲಿಫಿಕೇಷನು ಜೊತೆಗೆ ಸೆಲೆಕ್ಷನ್ ಪ್ರೊಸೆಸ್ಸು ಡೀಟೇಲಾಗಿ ಹೇಳ್ತೀನಿ, ಕೇಳಿಸ್ಕೊಳ್ತಾ ಹೋಗ್ರಿ. ಓಕೆ ಸ್ನೇಹಿತರು ನೋಡ್ರಿ, CISF ಒಳಗಡೆ ಹಲವಾರು ಹುದ್ದೆಗಳು ಬರ್ತವೆ. ಸೊ ಆಲ್ಮೋಸ್ಟ್ ಆಲ್ ಮ್ಯಾಕ್ಸಿಮಮ್ ಅಂತ ನೋಡಿದರೆ ಮ್ಯಾಕ್ಸಿಮಮ್ ಡಿಪಾರ್ಟ್ಮೆಂಟ್ ಒಳಗಡೆ 10th ಮೇಲೆ ತೊಗೋತಾರೆ. 10th recruitment ಆಗುತ್ತೆ. ಮ್ಯಾಟ್ರಿಕ್ಯುಲೇಷನ್ ಆಗಿದ್ರೆ ಸಾಕು, ITI ಬೇಕಾಗಿಲ್ಲ, ಯಾವುದೇ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸೊ ಜಸ್ಟ್ 10th pass out ಆಗಿದ್ರೆ you can apply, ನೀವು ಅಪ್ಲೈ ಮಾಡಬಹುದು. Central Industrial Security Force, okay, ಕೇಂದ್ರೀಯ ಸಶಸ್ತ್ರ ಸೀಮಾ, ಸಾರಿ, ಕೇಂದ್ರ ರಕ್ಷಣಾ ಪಡೆ ಅಂತ ಹೇಳ್ತೀನಿ. ಓಕೆ, ಸೊ ಈಗ CISF it is a safe, full safe ಆಗಿರುವಂಥ ಜಾಬ್. SSGD ಒಳಗೆ ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡೋದೇ CISF ಕೊಡ್ತೀರಿ. ಓಕೆ, ಯಾಕಂದರೆ ಅಷ್ಟೇನು ಹೆವಿ ಇರಂಗಿಲ್ಲ ಅಂತೇಳಿ. ಓಕೆ, ಸೊ ಈ ಬಾರಿ ಸಪ್ರೇಟಾಗಿ ಕಾಲ್ಫಾರ್ಮ್ ಮಾಡ್ತಿದ್ದಾರೆ. ಬಟ್ ಯಾವಾಗ ಕಾಲ್ಫಾರ್ಮ್ ಆಗ್ಬೋದು, ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬೋದು ರೀ? ಓಕೆ, ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬೋದು ಅಂತಂದರೆ ಇದು ಆಗಸ್ಟ್ ಐತೆ, ಸೆಪ್ಟೆಂಬರ್ ಎಂಡಿಗೆ ನಿಮ್ಗೆ ಡೀಟೇಲ್ ನೋಟಿಫಿಕೇಶನ್ ಆಗುತ್ತೆ. ಅಕ್ಟೋಬರ್ ಒಳಗಡೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವೆ. ಏ ಬಿಡು ಬೈ, ಇನ್ನು ಅಕ್ಟೋಬರ್ ಆಗಿದೆ, ಅಕ್ಟೋಬರ್ನ ಓದಕ್ಕೆ ಸ್ಟಾರ್ಟ್ ಮಾಡೋದು ವೇಸ್ಟ್ ವೇಸ್ಟ್ ಅಂತ ಹೇಳ್ತೀನಿ. ಇವಾಗಿಂದ ಸ್ಟಾರ್ಟ್ ಮಾಡಿರಿ, ಇವಾಗಿಂದ CISF start ಮಾಡಿರಿ, SSC GD preparation start ಮಾಡಿರಿ. ನೋಡಿರಿ, SSC GDಗೆ ಇಂಗ್ಲೀಷ್ ಹೆಂಗೆ ಓದ್ಬೇಕು ರೀ? ನೋಡಿರಿ, SSC GD English grammar ಸಂಬಂಧಪಟ್ಟಂತೆ ಫ್ರೀ ಕ್ಲಾಸ್ಗಳನ್ನು ಇದೇ ಚಾನಲ್ ಒಳಗೆ ಸ್ಟಾರ್ಟ್ ಮಾಡಿರೋದು ನೆಕ್ಸ್ಟ್ ವೀಕಿಂದ. SSC GD next recruit ಮಾಡೋದು ಇವಾಗ ಸ್ಟಾರ್ಟ್ ಮಾಡಿರೋದಿವಿ. ಈಗಿಂದ ಯಾವ ಹುಡುಗರು ಕ್ಲಾಸ್ ಕೇಳ್ತಾರೋ 100% ಹೇಳ್ತೀನಿ, ಇಂಗ್ಲೀಷಲ್ಲಿ ಒಂದು ಮಾರ್ಕ್ಸ್ ಕಡಿಮೆ ತೊಗೊಳ್ಳಿ, ಒಂದು ಮಾರ್ಕ್ಸ್ ಆಗಿ ಒಂದು ಕ್ವಶನ್ ಕೂಡ ಮಿಸ್ಟೇಕ್ ಆಗಲ್ಲ. ಇಂಗ್ಲೀಷ್ ನಾ ಗ್ಯಾರಂಟಿ ಕೊಡ್ತೀನಿ. ಆ ರೀತಿ ಪ್ರಿಪೇರ್ ಮಾಡಿ, ಆ ರೀತಿ ಅಕ್ಯುರೇಟ್ ಆದಂಥ ನೋಟ್ಸ್ ರೆಡಿ ಮಾಡಿ ನಿಮಗೆ ಫ್ರೀ ಕ್ಲಾಸ್ ಯೂಟ್ಯೂಬ್ ಒಳಗೆ ಫ್ರೀ ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಡ್ಕೊ, ನಿಮಗೆ ಪ್ರತಿಯೊಂದು ಕೂಡ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದು ರಿಯಲ್ ಆಗಿರುವಂಥ ನೋಟಿಸ್ ಐತಿ. ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ ಅಂದರೆ, ಸೊ ನೆಕ್ಸ್ಟ್ ಮಂತ್ ಎಂಡಿಗೆ ನಿಮ್ಮದು ಡೀಟೇಲ್ ನೋಟಿಫಿಕೇಶನ್ ಬರ್ತದೆ. ಸೊ ಏಜ್ ರಿಲ್ಯಾಕ್ಸೇಷನ್ ಆಗಿರ್ಬೋದು, ಕ್ವಾಲಿಫಿಕೇಷನ್ ಆಗಿರ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ಆಗಿರ್ಬೋದು, ಡೀಟೇಲ್ ಆಗಿ ಅದರ ಕೊಡ್ತಾರೆ. ಅದ್ರ ನೆಕ್ಸ್ಟ್ ಮಂತಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವೆ. ಇವಾಗ ಸರ್ ಸೆಲೆಕ್ಷನ್ ಪ್ರೊಸೆಸ್ ಏನು ರೀ? ಫಸ್ಟ್ ಎಕ್ಸಾಮ್ ಇರ್ತದೆ, SSC GD exam ಇರ್ತದೆ. ಫಸ್ಟ್ ಫಿಸಿಕಲ್ ಇರ್ತದೆ, ಸೆಕೆಂಡ್ CISF physical ಇರ್ತದೆ, ಸೊ SSGD physical ಇರ್ತದೆ. ಓಕೆ, ಥರ್ಡ್ ಮೆಡಿಕಲ್ ಇರ್ತದೆ, SSGD medical ಇರ್ತದೆ. ಫೋರ್ತ್ DV ಇರ್ತದೆ, SSGD DV ಇರ್ತದೆ. ಫಿಫ್ತ್ ಫೈನಲ್ ಮೆರಿಟ್ ಇರ್ತದೆ. ಸೇಮ್ SSGDಗೂ ಅದೇ ಇರ್ತದೆ. ಓಕೆ, ಸೊ ಸೇಮ್ ಸಿಲೆಬಸ್ ಐತಿ. ಪ್ರಿಪ್ರೇಷನ್ ಮಾಡ್ತಾರೆ, ಎರಡಕ್ಕೂ ಪ್ರಿಪ್ರೇಷನ್ ಮಾಡಿರಿ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಈ CISF ಸಂಬಂಧಪಟ್ಟಂತೆ ಸಪ್ರೇಟ್ ಒಂದು ಬ್ಯಾಚ್ ಮಾಡ್ತೀವಿ. ಸೊ ಜಾಸ್ತಿ ಅಷ್ಟು ತೊಗೊಳ್ಳಲ್ಲ, ಕೇವಲ 79 ಅಥವಾ 90, 100 ರೂಪಾಯಿ ತೊಗೊಂಡು ಕ್ಲಾಸ್ನ ಸ್ಟಾರ್ಟ್ ಮಾಡುವಂಥ ವಿಚಾರ ಐತಿ. ಬಟ್ ಅದೆಲ್ಲ ಬಿಡ್ರಿ, ಪೇಡ್ ಬ್ಯಾಚ್ ಇನ್ನೂ ಲೇಟ್ ಆಗುತ್ತೆ. ಬಟ್ ಫ್ರೀಯಾಗಿ ಹೇಳತ್ತದನ್ನು ಯೂಸ್ ಮಾಡ್ಕೋರಿ. ಓಕೆ, ಸೊ ಇಂಗ್ಲೀಷ್ ಗ್ರಾಮರು ಇದಕ್ಕೂ ಐತೆ, ಅದಕ್ಕೂ ಇರ್ತದೆ. ಅಂದರೆ ಇದಕ್ಕೆ CISF ಏನು ನೋಟಿಫಿಕೇಶನ್ ಆದ್ಮೇಲೆ ಗೊತ್ತಾಗುತ್ತೆ ಕನ್ಫರ್ಮ್ ಆಗಿ. ನನಗನ್ಸಿದ್ರೆ 100% ಇರ್ತದೆ. ಓಕೆ, SSGD ಐತೆ. ಸೊ SSGD preparation ಮಾಡ್ತಾರೆ, ಇದಕ್ಕೂ ಪ್ರಿಪ್ರೇಷನ್ ಮಾಡಿರಿ, ಎರಡೂ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಕ್ಲಾಸ್ ಒಳಗೆ ಫ್ರೀ ಸೀರೀಸ್ ಸ್ಟಾರ್ಟ್ ಮಾಡಿದ್ವಿ, ಸೊ ಅದು ಕೂಡ ತೊಗೋಬೋದು, ಸೊ ಫ್ರೀ ಒಳಗೆ ನೋಡ್ಬೋದು. ಓಕೆ, then ನೀವೇನಾದರೂ SSC GD 2026 ರಿಕ್ರೂಟ್ಮೆಂಟ್ಗೋಸ್ಕರ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ಬೆಸ್ಟ್ ಬುಕ್ ಅಂತ ಆಗಲ್ಲ ಮ್ಯಾಥ್ಸ್ ತೋರಿಸಿದೆ, ಸಾರಿ GK ತೋರಿಸಿದೆ, ಇವಾಗ ಮ್ಯಾಥ್ಸ್ ಕೂಡ ಐತೆ. ಮ್ಯಾಥ್ಸ್ ಟಾಪ್ 10 ಪ್ರಾಕ್ಟೀಸ್ ಸೆಟ್ ಐತಿ. ಮೋಸ್ಟ್ ಟಫೆಸ್ಟ್ ಎಕ್ಸಾಮ್ ಆಗಿರುವಂಥದ್ದು, ಮೋಸ್ಟ್ ಟಫೆಸ್ಟ್ ಕ್ವಶನ್ಸ್ ಯಾವ್ಯಾವ ರಿಪೀಟ್ ಆಗಿದ್ದಾವೆ ನಿಮ್ಮ SSC GD ಎಕ್ಸಾಮ್ಗೆ. ಸೊ ಅಂಥ ಕ್ವಶನ್ಸಲ್ಲಿ ತೆಗೆದು ಇಲ್ಲಿ ತೊಗೊಂಡು ಕನ್ನಡದಲ್ಲಿ ಕ್ವಶನ್ ವಿತ್ ಆನ್ಸರ್ ಕೂಡ ಕೊಟ್ಟಿದ್ದೀವಿ. ಸೊ ನೀವು ತೊಗೋಬೋದು ಸ್ನೇಹಿತರ, 100% ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿದ್ದೀನಿ. ಸೊ ನೋಡಿ, ಸ್ಕ್ರೀನ್ ಮುಖಾಂತರ ಈ ಒಂದು ಬುಕ್ಕನ್ನು ತೊಗೋಬೋದು, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರುತ್ತೆ ಅಂತ ಹೇಳ್ತಾ. ಸೊ ಕನ್ನಡದಲ್ಲಿರ್ತದೆ, ಕನ್ನಡಿಗರ ವಿಶೇಷವಾಗಿ ಮಾಡಿರುವಂಥದ್ದು most important repeated expected questions ಅದಾವ. ಸೊ ನೀವು ತೊಗೋಬೋದು. ಸರ್ ಹೆಂಗೆ ತೊಗೊಳೋದು ಅಂದರೆ, ಸೊ ನೋಡಿರಿ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತಾರೆ, ಬೇಕಂದ್ರೆ ತೊಗೋಬೋದು, ಬ್ಯಾಡ ಅಂದರೆ ಬಿಡ್ಬೋದು. ಓಕೆ ಸ್ನೇಹಿತರೆ, ತೊಗೋರಿ ಅಂತ ಹೇಳ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನ್ದ ಲಿಂಕ್ ಐತಿ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ದು, ಸೊ ಜಾಯ್ನ್ ಆಗಿರಿ. ಸೊ ಇದೆಲ್ಲ ನೋಟಿಸಲ್ಲಿ ಹಾಕಿರ್ತೀನಿ, ಸೊ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಇವತ್ತು ರಾತ್ರಿ 10 ಗಂಟೆಗೆ ಲೈವ್ ಇರ್ತದೆ SSC MTS English grammar class. So class ಕೂಡ ನೀವು ಅಟೆಂಡ್ ಆಗ್ಬೋದು. ಗ್ರೂಪಿಗೆ ಜಾಯ್ನ್ ಆಗಿರೋ ಗ್ರೂಪ್ ನಾನು ಲಿಂಕ್ ಹಾಕಿರ್ತೀನಿ, ಸೊ ಈಸಿಯಾಗಿ ನೀವು ತೊಗೋಬೋದು. ಓಕೆ ಸ್ನೇಹಿತರೆ, ಇನ್ನೊಂದು BSF NSQF certificate ಇಲ್ಲದೆ ನೀವು ಅಪ್ಲೈ ಮಾಡ್ಬೋದು. ಸೊ ಅದು ಕೂಡ ವಿಡಿಯೋ ಮಾಡಿದ್ದೀವಿ ಆಲ್ರೆಡಿ, ಡಿಸ್ಕ್ರಿಪ್ಷನ್ದ ಲಿಂಕ್ ಐತಿ, ಸೊ ಅದು ಆ ಒಂದು ವಿಡಿಯೋ ಕೂಡ ನೋಡ್ಬೋದು. ಓಕೆ, ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ. ಸೊ ಪ್ರಿಪ್ರೇಷನ್ ಮಾಡಿರಿ, ನೀವು ಲೈಕ್ ಮಾಡಲಿಕ್ಕೆ ನಡೀತದೆ, ಪ್ರಿಪ್ರೇಷನ್ ಮಾಡಿರಿ. ಓಕೆ, ಸೊ ಖುಷಿ ಆಗುತ್ತೆ ನಮ್ಮ ಹುಡುಗರು ಹೋಗಿದ್ದಾರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಜಾಬ್ ಅಂದರೆ CISF ಆದರು ಅಂತ ಖುಷಿ ಆಗುತ್ತೆ, ನಮಗೂ ಕೂಡ ಖುಷಿ ಆಗುತ್ತೆ. ಎಲ್ಲೋ ನಿಮ್ಮನ್ನು ಒಂದು ಪೊಸಿಷನ್ ನೋಡಲಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಮೋಟಿವೇಟೆಡ್ ಆಗಿರ್ರಿ, ಪ್ರಿಪ್ರೇಷನ್ ಮಾಡ್ತಾರೆ, ಎಲ್ಲೂ ಕೂಡ ನಿಮ್ಮ ನಂಬಿಕೆಯನ್ನು ಕಳ್ಕೊಳ್ಳೋಕೆ ಹೋಗ್ಬೇಡ್ರಿ. ಸೊ ಆಲ್ the best ಎಲ್ಲರೂ ಕೂಡ. ಆ್ಯಸ್ ಸೂನ್ ಆಸ್ ರಿಕ್ರೂಟ್ಮೆಂಟ್ ಆಗುತ್ತೆ ಪ್ರಿಪ್ರೇಷನ್ ಮಾಡ್ತಾರೆ ಎಲ್ಲರೂ ಕೂಡ. ಜೈ ಹಿಂದ್, ವಂದೇ ಮಾತರಂ, thank you, Jai Hind.